ಅಬ್ಬಾ, ಅಲ್ಲ ಆ ಹುಚ್ಚು ಮುಂಡೆ ಚೈತ್ರನ್ಗೆ ಇಷ್ಟೊಂದೆಲ್ಲ ಡೆಕೋರೇಷನ್ ಬೇಕಾ ಮದುವೆಗೆ? ಅವ್ನು ನೋಡಿದ್ರೆ ಏನು ಗತಿ ಇಲ್ವಂತೆ, ಹಿಂದಿಲ್ಲ ಮುಂದಿಲ್ಲ, ಇನ್ನು ಇವಳಿಗೆ ಏನು ಇಲ್ಲ. ಅಂಥದ್ರಲ್ಲಿ ಮದುವೆ ಮಾಡ್ತಿರೋದೇ ಹೆಚ್ಚೆಚ್ಚು. ಅದ್ರಲ್ಲಿ ಬೇರೆ ಆ, ಈ ಸೋಕಿ ಈ ಸೋಕಿ ಎಲ್ಬಿಟ್ಟರು ಅದ್ದೂರಿಯಾಗಿ ಬೇರೆ ಮದುವೆ ಮಾಡಿ ಕಳಿಸ್ತವ್ರಲ್ಲ, ಎಲ್ಲೋ ಆ ಹಿಡ್ಕೊಂಡಿರೋ ಪೀಡೆ ದೂರ ಆಯ್ತೈತಲ್ಲ ಅಂತ ಖುಷಿ ಪಡ್ತಿರ್ಬೇಕೇನೋ ಆ ಆಟಯ್ಯ ಆ ಅಣ್ಣನುವೆ. ಅವಯ್ಯ ಯಾಕವ್ವ ಹಂಗೆ ಮಾತಾಡ್ತಿದ್ಯಾ? ಏನ್ ನಮ್ಮ ಮನೆಯಿಂದ ಏನೋ ತಂದ್ಕೊಟ್ಟು ಮಾಡ್ಸೋರ್ ಥರ ಹೇಳ್ತಿದ್ಯಲ್ಲ ನೀನು? ಅವ್ರ ತಂಗಿ, ಅವ್ರ ಇಷ್ಟ, ಅವ್ರ ಜೀವನ, ಹೆಂಗಾದ್ರೂ ಮಾಡ್ಕೊಳ್ಳಿ ಬಿಡು, ನಮ್ಗೆ ಯಾಕೆ?
ಅಜ್ಜಿ, ನೀ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದಕ್ಕೆ ಏನು ತಗೋತೀಯ ಹೇಳು? ಮದ್ವೆಗೆ ಬಂದ್ವಾ, ಅಕ್ಷತೆ ಹಾಕಿದ್ವಾ, ಊಟ ಮಾಡಿದ್ವಾ, ತೆಪ್ಪಗೆ ಹೋದ್ವಾ ಅನ್ನೋದು ಬಿಟ್ಬಿಟ್ಟು ಬೇಡದೇ ಇರೋದೆಲ್ಲ ಏಂತಕ್ಕೆ ಉಸಾಬ್ರಿ ನಿನಗೆ? ಅಲ್ಲ, ಯಾಕೆ ನಿನಗೆ ವಯಸ್ಸಾಯ್ತಾ ವಯಸ್ಸಾಯ್ತಾ ಒಳ್ಳೆ ಚಿಕ್ಕ ಹೆಣ್ಮಗಳು ಆಡಲ್ವಾ ಹಂಗಾಡ್ತಿದ್ಯಲ್ಲ ನೀನು, ತಪ್ಪಲ್ವಾ?
ಅಲ್ಲ, ನಾನು ಹೇಳ್ತಿರೋದು ನಿಜನೇ ತಾನೇ? ಹಾಂ, ಯಾಕೆ ಬೇಕು ಇಷ್ಟೊಂದೆಲ್ಲ ದುರಿತನ? ಹಾಂ, ಅವಳಿಗೇನು ವಯಸ್ಸು ಚಿಕ್ಕದಲ್ಲ, ಎಲ್ಲರೂ ನೋಡ್ಕೊಂಡು ಹಿ ಹಾ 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 ಏನು ಇವಾಗಿನ ಗಂಡು ಹೆಣ್ಣು ವಯಸ್ಸಾಗಿಲ್ಲ ಅನ್ಕೊಬಿಟ್ಟಿದ್ಯಾ? ಹಾಂ ತಗೋಬಾ, ಏನು ನಿಮ್ಗಿಂತ ಇಲ್ಲ ಅಂದ್ರೂ ನಾಲ್ಕು ನಾಲ್ಕು ವರ್ಷ ದೊಡ್ಡೋಳು ಅವಳು ಅವನುವೆ. ಏನು ಬಲೆ ಆಡ್ತಿದ್ದೀರ ನೀವು ತಾನೇ? ಅವು ಪೋಚ್ ಕೊಡ್ತಾರಂತೆ ಇವರು ನೋಡ್ಕೊಂಡು ಕಣ್ ಬಿಟ್ಕೊಂಡಿದ್ರು ಎಲ್ಲ ಗೊತ್ತಿದ್ರು ಬಾಯಿ ಮುಚ್ಕೊಂಡು ಏನು ಗೊತ್ತಿಲ್ದಂಗೆ ಇರ್ಬೇಕಂತೆ. ಹಾಂ, ನನ್ನ ಬಾಯಿ ನನ್ನ ಇಷ್ಟ, ಸುಮ್ಮನೆ ಇರ್ಲ. ಅಲ್ಲ, ಎಷ್ಟು ಮಾತಾಡ್ತಾಳೆ ಈ ಬಜ್ಜಿ, ಹಿಡ್ಕೊಂಡು ಚೆನ್ನಾಗಿ ಬಜ್ಜಿ ಮಾಡಿ ಹಾಕ್ಬಿಡೋಣ ಅನ್ಸುತ್ತೆ. ಉಸುಡೆ ನೋಡ್ತಿದ್ರೆ ತಿವಿದು ಬಿಡೋಣ ಅನ್ಸ್ತೈತೆ. ಏನು ಮಾಡೋಕ್ಕಾಗತ್ತೆ, ವಯಸ್ಸಾಗಿದ್ದಾಳ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ನನ್ನ ವಯಸ್ಸವಳಾಗಿದ್ರೆ ಇಷ್ಟೊತ್ತು ಕಾಲ ಒಂದು ಗುನ್ನ ಒಂದು ಮಾಂಜ ಥರ ಕೊಟ್ಬಿಡ್ತಿದೆ. ಆ ಬಲೆ ಆಡ್ತಾಳೆ ಸುಂದ್ರಿ. ಅವಯ್ಯ ಸುಮ್ಮನೆ ಇದ್ರೆ ಸರಿ, ಇಲ್ಲಾಂದ್ರೆ ನೀನೇ ಇಲ್ಲಿರ್ಬೇಕಾಯ್ತೈತೆ, ನಾನು ಹಿಂದೆ ತಿರ್ಕೊಂಡು ಹೊಂಟಾಯ್ತೀನಿ, ಇಲ್ಲ ನೀನು ಎಳ್ಕೊಂಡು ಹೊಂಟಾಯ್ತೀನಿ. ಸುಮ್ಮನೆ ಇದ್ರೆ ಸರಿ. ನೀನೇನು ನೋಡೆ ನೀನು ಅಲ್ಲಿ ಇಲ್ಲಿ ಅಲ್ಲೂ ನೆಮ್ಮದಿಯಾಗಿರಕ್ ಬಿಟ್ಟಿಲ್ಲ, ಇಲ್ಲೂ ನೆಮ್ಮದಿಯಾಗಿರಕ್ ಬಿಟ್ಟಿಲ್ಲ ಅಂದ್ರೆ ಇನ್ನೇಂತಿಕೆ? ಅವ್ರ ಮದುವೆ, ಅವ್ರ ದುಡ್ಡು, ಅವ್ರ ಇಷ್ಟ. ನಿಂಗೇನವ ನಿನ್ನ ಹತ್ರ ಕಿತ್ಕೋತಾ ಇದ್ದಾರೆ? ಕಿತ್ಕೋತಾ ಇಲ್ಲ ತಾನೆ? ವಯಸ್ಸಾಗಿದ್ರೆ ಆಗ್ಲಿ ಬಿಡು, ಎಲ್ರಿಗೂ ವಯಸ್ಸಾಗೇ ಆಗುತ್ತೆ. ಅಂಥದ್ರಲ್ಲಿ ಏನು ತಪ್ಪು? ಅವಳಿಗೆ ವಯಸ್ಸಾಗೈತೆ, ಇನ್ನು ಮದುವೆ ಆಗಿರಲಿಲ್ಲ, ಇವಾಗ ಆಯ್ತೈತೆ, ಅದ್ರಲ್ಲಿ ಏನು ತಪ್ಪು? ಮಾತಾಡ್ರಮ್ಮಿ ಮಾತಾಡು. ಹಾಂ ಹಾಂ, ಕರ್ಕೊಂಡು ಹೋಗ್ಬಿಟ್ಟಳಂತೆ, ಹಂಗೆ ಕರ್ಕೊಂಡು ಹೋಗ್ಬಿಟ್ಟಳಂತೆ. ಹಾಂ, ದುಡ್ಡೇನು ಕುಣಿತಿತ್ತು ನಾನು ಅಲ್ಲಿಂದ ಇಲ್ಲಿ ಕರ್ಕೊಬರಕ್ಕೆ? ನನ್ನ ಕಾಲೆಲ್ಲ ನಂದವೆ, ಬಾಯಿ ಮುಚ್ಕೊಂಡು ನಡೀರಿ ಒಳಗೆ ಹೋಗುಮ. ಹಾಂ ಹಾಂ ಹಾಂ, ಬಲೇ ಇದ್ದೀರಾ? ಇಲ್ಲ ಮತ್ತೆ ನೀನು ಗಳಿಗೊಂಗೊಂದು ನಿಮಿಷಕ್ಕೊಂದು ಬಣ್ಣ ಬದಲಿಸ್ತಿದ್ರೆ ಏನು ಭಯ ಹತ್ಕೊಳ್ಳೋರು ನಮಗೆ? ಸುಮ್ಮನೆ ಇರು. ಲೋ ಮಗ ಜೀವ, ಬ್ಯಾಗ್ ಅಲ್ಲೇ ಇಟ್ಬಿಟ್ಟು ಬಂದಿದ್ಯಲ್ಲ, ಓಲಾ ಬಿರ್ಬಿರ್ನೆ ಎತ್ಕೊಂಬರೋಲ್ಲ. ಎಲ್ಲಾರ ರೂಮ್ ಗೀಮ್ ನೋಡ್ಕೊಂಡು ಆ ಲಕ್ಷ್ಮಕ್ಕ ಅವ್ರು ಎಲ್ಲಿದ್ದಾರಂತ ಏನು ಎತ್ತಂತ ವಿಚಾರಿಸ್ಕೊಂಡು ಬರೋಗು. ಈ ನಿಮ್ಮ ಅವ್ವನ್ ತಿನ್ನುಗಳು ನನ್ನ ಸಾಯಿಸ್ಬಿಡ್ತಾಳೆ ಇಲ್ಲೇ ಇದ್ರೆ. ಓಹೋ ಲೋ ಜೀವ ಬೀಗ್ರೆ, ಎಲ್ರು ಚೆನ್ನಾಗಿದ್ದೀರಾ? ವಾ ಲಕ್ಷ್ಮವ್ವ ಬತ್ತು, ನೀನೇನಾದ್ರೂ ಲಕ್ಷ್ಮವ್ವನ ಮುಂದೆ ಹಿಂಗೆಲ್ಲ ಆಡಿದ್ರೆ ಅವರು ಬಿಡುಕಿಲ್ಲ ಅಂತ ನಿಂಗೂ ಗೊತ್ತು. ಹೇಗೆ ಮಾತು ತುಗಡ ಅನ್ನಂಗೆ ಪೀಸ್ ಪೀಸ್ ಮಾಡ್ಬಿಡ್ತಾರೆ ನಿನ್ನ. ಹುಷಾರಾಗಿರು, ಹೆಂಗ್ ಕಟ್ಟಾಕ್ಬೇಕು ಹಂಗೆ ಕಟ್ಟಾಕ್ಬಿಡ್ತಾರೆ. ಆ ಅವಳ ಹತ್ರ ಇದೆಲ್ಲ ಮಾಡಕ್ ಹೋಗ್ಬೇಡ ನೋಡ್ ಮತ್ತೆ. ಹೌದು ಕಣವ, ಯಾರಿಗೆ ಸಿಕ್ಕಿದ್ರು ಈ ಲಕ್ಷ್ಮಮ್ಮನ ಬಾಯಿಗೆ ಮಾತ್ರ ಸಿಗಕ್ಕಾಗಲ್ಲ ಕಣೋ, ಹೆಂಗಾರ ಎಳೆದು ಬಿಸಾಕ್ಬಿಡ್ತಾಳೆ. ನನಗೆ ವಯಸ್ಸಾಗಿರ್ಬೋದು, ಆದ್ರೆ ಇವಳೇ ಅತಿ ಬುದ್ಧಿವಂತಲು ಕಣಪೋ.
ಏನ್ ಬೀಗ್ರೆ ಬಾಗ್ಲತ್ರನೇ ನಿಂತ್ಕೊಂಡು ಏನೋ ಜೋರ್ ಜೋರಾಗಿ ಮಾತಾಡ್ತಿದ್ರಿ, ಏನ್ ಸಮಾಚಾರ? ಒಳಗ್ ಬರೋದ್ ಬಿಟ್ಬಿಟ್ಟು ಏ ದೌಡ್ ಬರ್ರಿ ಇನ್ನೇನು, ಆ ಟೈಮ್ ಐತೈತೆ ಮುಹೂರ್ತಕ್ಕೆ, ಏನ್ ಇವಾಗ ಬಂದಿದ್ದೀರಲ್ಲ? ಅದು ಅದು ಲಕ್ಷ್ಮವ್ವ ಏನಿಲ್ಲ, ನಿಮಗೆ ಗೊತ್ತಲ್ವಾ ಮದ್ವೆ ಮನೆ ಅಂದಮೇಲೆ ಅದು ಇದು ಅಂತ ಮಾತಾಡ್ತೈತೆ ಇರ್ತೈತೆ, ಅದ್ರ ಬಗ್ಗೆ ಮಾತಾಡ್ತಿದ್ದು ಆಟೆಯ. ಮತ್ತೆ ಏನ್ ಚೆನ್ನಾಗಿದ್ದೀರಾ? ಐಕ್ಳು ಮಕ್ಕಳು ಸೊಸೆಂದ್ರು ಎಲ್ಲ ಚೆನ್ನಾಗಿದ್ದೀರಾ? ಚೆನ್ನಾಗಿರ್ಲೇಬೇಕು, ನಿಮ್ಮ ಮನೇಲಿ ತಾನೇ ಚೆನ್ನಾಗಿರ್ತಾನೆ ಇರಕ್ಕಾಗತ್ತಾ? ಎಲ್ಲ ಹಾಗೆ ಆಗತ್ತೆ, ಹೌದಲ್ವೇನೋ? ಏನ್ ಲಕ್ಷ್ಮವು ಎಲ್ಲರನ್ನೂ ವಿಚಾರಿಸ್ಕೊತಿದ್ಯಾ ನನ್ನೊಬ್ಳನ್ ಬಿಟ್ಬಿಟ್ಟು? ಯಾಕೆ ನಾನು ನಿನ್ ಕಣ್ಣು ಕಾಣಿಸ್ತಾ ಇಲ್ಲ ಇಲ್ವೋ? ನಾನ್ ಕನ್ನಡಕ ಹಾಕಿದ್ದೀನೋ ಇಲ್ವೋ ನೀನ್ ಕನ್ನಡಕ ಹಾಕೊಂಡಿದ್ಯೋ? ಯಾರದು ಬರೀ ವಾಯ್ಸೇ ಕೇಳಿಸ್ತೈತೆ. ಆ ಏನಪ್ಪ ಬಾಡಿನೇ ಕಾಣಿಸ್ತಾ ಇಲ್ಲ, ಏನಾರು ಕಾಣಿಸ್ತೈತೆನಾ ಬೀಗ್ರೆ ನಿಮ್ಗೆ? ಲಕ್ಷ್ಮು ನನ್ ಜೊತೆನೆ ತಲಾಟೆ ಮಾಡ್ತೀಯಾ? ಆ ಮಾಡ್ತೀನಿರು. ಮತ್ತೆ ಮೊಮ್ಮಗಳು ಮಾತ್ರ ಕಾಮಿಡಿ ಮಾಡಕ್ ಬರ್ತೈತಾ? ಯಾಕೆ ಅಜ್ಜಿಗೆ ಕಾಮಿಡಿ ಮಾಡಕ್ ಬರಬಾರ್ದಾ? ಹಾ ಸರಿಯಾಗಿದೆ ಕಣಮ್ಮ. ಇವಾಗ ನಮ್ಮನೇಲಿ ಮೊಮ್ಮಕ್ಳು ಎದ್ದವ್ರೆ, ಅವಕ್ಕೂ ಎಲ್ಲ ಗೊತ್ತೈತೈತೆ, ಅವರು ಹೇಳ್ಕೊಡ್ತಾರೆ ಏನ್ ಮಾಡ್ಬೇಕು ಏನ್ ಮದ್ ಮಾಡ್ಬಾರ್ದು ಅನ್ನೋದೆಲ್ಲ. ಹಾ ಹಾ ಸುಂದ್ರಿ ಇವಾಗ ಬಂದ್ಬಿಟ್ಲು, ಅಜ್ಜಿ ಚೆನ್ನಾಗಿದ್ಯಾ ಅಂತ ನೋಡಕ್ ಒಂದಿನ ಬರ್ಲಿಲ್ಲ ಮಾಡಿಲ್ಲ. ಹಬ್ಬ ಮುಗಿದ್ಮೇಲೆ ಇಲ್ಲ ಫೋನ್ ಹಚ್ಚಿಲ್ಲ ಏನಿಲ್ಲ, ನಾವೇ ಫೋನ್ ಹಚ್ಬೇಕು, ಹೆಂಗಿದ್ಯವ ಏನವ ಕತೆ ಏನ್ ಸಮಾಚಾರ ಅಂತ. ಹಾ ಇಲ್ಲ ಅಂದ್ರೆ ಆತ್ಲ ಕಡೆಯಿಂದ ಒಂದ್ ಫೋನ್ ಬರಲ್ತು. ಅಯ್ಯೋ ಲಕ್ಷ್ಮವ್ವ, ಅವೆಣ್ಣು ನಿಮ್ನ ಒಸಿ ನೆನ್ಪು ಮಾಡ್ಕೊಂಡದ? ನಮ್ಮ ಅಜ್ಜಿ ಅದೇ ಹೇಳ್ಕೊಟ್ಟಿದ್ದು, ನಮ್ಮ ಅಜ್ಜಿ ಇವಾಗ ಹಿಂಗೆ ಮಾಡ್ತಿರ್ತಾಳೆ, ನಮ್ಮ ಅಜ್ಜಿ ಇವಾಗ ಎದ್ದಿರ್ತಾಳೆ ಇಲ್ಲ ಮನಗಿರ್ತಾಳೆ, ಪ್ರತಿ ಒಂದು ನೀವೇನೇನು ಮಾಡ್ತೀರೋ ಇಷ್ಟು ಗಂಟೆಗೆ ಅಂತ ಎಲ್ಲ ಗೊತ್ತೈತೆ ಅವಳಿಗೆ. ನಮಗೆ ಇನ್ನೂ ಗೊತ್ತಿರಲ್ಲ, ಅದನ್ನೇ ಹೇಳಿ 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 ನನ್ನ ತಲೆಗೆ ತುಂಬಿಟ್ಟವಳೆ. ಏನಪ್ಪ ಇವಳು ನೋಡಿದ್ರೆ ಹಂಗೆ ಕಾಣಿಸಲ್ತು. ಹಾ ಓಹೋ ಯಾರವಳು ಇವಾಗ ಬಂದಿರೋಳು? ಅವ್ನು ಯಾರು ಅಂತನೂ ಗೊತ್ತಿಲ್ಲ. ಹಾ ಅತ್ತೆವಾ ಅವ್ರು ಇಬ್ರು ಹೊರಗಡೆ ಹೊರಗಡೆ ನಾ ಕಳಿಸ್ಬಿಟ್ಟು ಬರ್ರಿ, ಹಾ ಟೈಮ್ ಐತೈತೆ ಮುಹೂರ್ತಕ್ಕೆ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಓಹೋ ದುರ್ಗವ್ವ, ಯಾಕವ ದುರ್ಗವ್ವ ದುರ್ಗವನ್ ರೂಪನ ಅವಾಗವಾಗ ತೋರಿಸ್ತೀಯಲ್ಲ, ಇದೆ ಯಾಕವ ಹಿಂಗಂದಿಯೇ, ಹಂಗೆ ಕಳಿಸ್ಬಿಡು ಅಂತಿದ್ಯಾ ನನ್ನ ಮೊಮ್ಮಗನ? ಏ ನನ್ಗೆ ಯಾರೋ ಜಿ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಆ, ಬಾ ನೀನು ಗೊತ್ತು, ಹಾ ಆಂಟಿನೂ ಗೊತ್ತು, ನೀವಿಬ್ರು ಬರ್ರಿ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಬನ್ನಿ. ಯಾಕೆ ನನ್ನ ಮೇಲೆ ಕೋಪ? ಆ ಕೋಪನ? ಕೋಪ ಅಲ್ಲ ಕಣೆ, ನಿನ್ನ ಗುದ್ಮಟ್ಟೆ ತಕೊಂಡು ಸರಿಯಾಗಿ ಎರಡು ಬಾರಿಸಿದ್ರೆ ಸರಿ ಹೋಗೋದು. ಏನ್ ಮಾಡಿಯೇ? ಅಲ್ಲ ನಮ್ಮ ಮನೇಲಿ ಯಾರು ದಿಕ್ಕಿಲ್ಲ, ಬಂದು ಬೇಗ ಎಲ್ಲನೂ ಕೆಲಸ ಮಾಡ್ಕೊಡು ಅದು ಇದು ಅಂತ ಅಲ್ಲಿ ಇಲ್ಲಿ ಅಡ್ಡಾಡೋದಿರ್ತೈತೆ. ಆ ಮಿಕ್ಕಿದೆಲ್ಲ ನೀನೇ ನೋಡ್ಕೋಬೇಕು ಅಂತ ಹೇಳಿದ್ದೀನಿ, ಅಂಥದ್ರಲ್ಲಿ ಇವಾಗ ಅಲ್ಲಾಡ್ಸ್ಕೊಂಡು ಬರ್ತಾವಳೆ. ಆ ಬೇರೆಯವ್ರು ಬಂದಂಗೆ ನಿನ್ನ ಏನಿಲ್ಲ, ನಿನ್ನ ನಿನ್ಗೆ ಸರಿಯಾಗಿ ಗುದ್ಮಟ್ಟೆ ತಗೊಂಡು ನಾಲ್ಕು ಬಾರಿಸಿದ್ರೆ ಸರಿ ಐತೈತೆ.
ದುರ್ಗವ್ವ, ಯಾಕೆ ಹಂಗೆ ಬೇಜಾರು ಮಾಡ್ಕೋತೀಯ? ಹ್ಞೂ ಬೇಜಾರೇನು ಮಾಡ್ಕೋಬೇಡ ನೀನು, ಸುಮ್ಮನೆ ಇರು. ಅದು ಯಾಕೆ ಹಂಗೆ ಬೇಜಾರು ಮಾಡ್ಕೋತೀಯ ನೀನು? ಬೇಜಾರು ಮಾಡ್ಕೋಬೇಡ. ನಮಗೂ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕೆಲಸ ಇದ್ದೇ ಇರುತ್ತೆ, ಅದು ಯಾಕವ ಟೆನ್ಷನ್ ಮಾಡ್ಕೊಂಡಿಯೇ? ಹಾಂ, ಇವಾಗೇನು ಗಂಡವ್ರು ಬಂದ್ರ ಇಲ್ವಾ? ನಾನು ಗಂಡನ ಕಡೆ ಹಾಂ ಅಣ್ಣನಾಗಿ ನಿಂತ್ಕೊಂಡು ಅವ್ನಿಗೇನೇನು ಮಾಡಬೇಕು ಅದೆಲ್ಲ ಮಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೋಬೇಡ.
ನಿನ್ನುವೆ ನನ್ನ ಗಂಡನ ನಂಚ್ಕೊಬಿಟ್ರೆ ಮುಗ್ದೋಯ್ತು ಕತೆ. ಆ ಪುಣ್ಯಾತ್ಮ ಮದ್ವೆ ದಿನ ಅವನು ಬೆಳಗ್ಗೆ ಬಂದವನೇ, ಅದ್ಯಾಕೆ ಬಂದೆ ಅಂತಾನೆ ಸರಿಯಾಗಿ ಉಗ್ದಿದ್ದೀನಿ. ಅಲ್ಲ ಮನೇಲಿ ಮದ್ವೆ ಐತೆ, ಗಂಡು ಮಗನಾಗಿ ಮುಂದಾಗೆ ರಜೆ ಕೇಳ್ಕೋಬೇಕು ಅನ್ನೋದು ಜ್ಞಾನ ಇಲ್ಲ ಅವನಿಗೆ. ಹೇಳಿದ್ ಒಂದು ಒಂದು ವಾರದ ಮುಂಚೆ ಫೋನ್ ಮಾಡಿ ಹಚ್ಚಿದ್ರು ಇಲ್ಲ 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 ಅಲ್ಲಿಂದ ಬರ್ಬೇಕು, ಟೈಮ್ ಐತೈತೆ, ಹಾ ಅದೆಲ್ಲ ಮಾಡ್ಕೊಳಕ್ಕಾಗಲ್ತು, ಇಲ್ಲೆಲ್ಲ ಕೆಲಸದವ್ರಿಲ್ಲ, ಹಂಗೆ ಬೈತಾರೆ ಇಲ್ಲಿ ಬೈತಾರೆ ಹಂಗೆ ಹಿಂಗೆ ಅಂತ ಯಾಮರ್ಸಿ ಯಾಮರ್ಸಿ ಇವತ್ತು ಬಂದವನೇ ಅವ. ನೀನು ಅಷ್ಟೇ, ನೀನು ಮಾತಾಡ್ಬೇಡ, ಮದ್ವೆಗೂ ಮುಂಚೆನೆ ಬಂದು ಹೇಳ್ಬಿಟ್ಟು ಬಂದಿರಲಿಲ್ವ ನಾನು ಅವನ್ ಬನ್ನಿ ಅಂತ. ಆದ್ರೆ ನೀವು ಇವಾಗ ಬಂದಿದ್ದೀರಾ ಇವಾಗ.
ಅಯ್ಯೋ, ಅವಳೇನೋ ಬೇಗ ಬರ್ತೀನಿ ಅಂತಿದ್ಲು. ನಮ್ಮವ್ವ ಬಿಡ್ಬೇಕಲ್ಲವ, ನಮ್ಮವ್ವನ ಜಗಳ ರಾಮ ರಾಮಾಯಣ ಎಲ್ಲ ನಿಮ್ಗೆ ಗೊತ್ತಾಯ್ತು ಅಂದ್ರೆ ನಮಗೆ ಆ ಮಾನ ಓದಂಗೆ ಆಯ್ತದೆ. ಅದಕ್ಕೆ ಸುಮ್ಮನೆ ತೆಪ್ಪಗೆ ನಿಂತಿದ್ದೀನಿ ಕಣವ. ಲೇ, ಅದೆಲ್ಲ ಬಿಟ್ಟಾಕು, ಈಗ ನಡಿ ಒಳಗಡೆ. ತುಂಬಾ ಕೈ ತುಂಬಾ ಕೆಲಸ ಇರುತ್ತೆ ಮದ್ವೆ ಮನೆ ಅಂದ್ಮೇಲೆ. ಒಳಗಡೆ ಹೋಗಿ ಕೆಲಸ ಮಾಡ್ಕೊಳ್ಳೋಣ ಬಾ. ಹಾ ಹೌದೌದು, ಅಪರೂಪಕ್ಕೆ ಹಾ ಸರಿಯಾಗಿ ಮಾತಾಡವಳೆ ಇವಳು. ನಡಿಯವ್ವ, ಒಳೊಳಗೆ ತುಂಬಾ ಕೆಲಸ ಇರತ್ತೆ, ಕೈ ತುಂಬ ಇರ್ತವೆ. ಹುಡಿಕೊಂಡು ಹುಡಿಕೊಂಡು ನಾವೇ ತಕೊಂಡ್ ಮಾಡ್ಬೇಕು. ಆರಾಮಾಗಿ ಬಂದು ಕೂತ್ಕೊಂಡು ಜಪ್ಪ ಅಂತ ಎದ್ದೋಗೋದಲ್ಲ. ಆ
ಏನ್ದ ಆ ಹುಡ್ಗಂದೆಲ್ಲ ತಯಾರಿ ಆಯ್ತಾ? ಹೆಂಗೆ ಏನ್ ಕತೆ? ಹಾ ಬಿರ್ಬಿರ್ನೆ ಬರ್ರಪ್ಪೋ, ಮುಹೂರ್ತಕ್ಕೆ ಟೈಮ್ ಐತೈತೆ. ಹಾ ಇನ್ನೊಂದು ಹತ್ತು ನಿಮಿಷ ಐತೆ ನೋಡ್ ಮತ್ತ. ಅಣ್ಣ ನಂಗೂ ಹುಡ್ಗಿ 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 ಆ ಕಾಲೆಲ್ಲ ಬೊಬ್ಬೆ ಬಂದ್ಬಿಟ್ಟವೆ ನೋಡು. ಅವ್ನು ಹುಡ್ಕದೇ ಆಗೋಯ್ತು ನಮ್ಮ ಕತೆ. ಹುಡ್ಗ ಎಲ್ಲೂ ಕಾಣ್ತಿಲ್ಲ ಕಣೋ, ನಾನು ಏನು ಮಾಡ್ಲಿ? ಹಾ ಅರ್ಧ ತಾಸಿಂದ ಹುಡುಕ್ತಾನೆ ಇದ್ದೀನಿ, ಬಟ್ಟೆ ಅವನ ಇಲ್ಲೇ ಬಿದ್ದವೆ. ಏನ್ ಕತೆನೋ ಏನೋ, ಹುಡ್ಗ ಮಾತ್ರ ಕಾಣ್ತಾನೆ ಇಲ್ಲ ಕಣಪ್ಪೋ. ಏನು ಹುಡುಗ ಕಾಣಿಸ್ತಿಲ್ವಾ? ಏನೋ ಮಾತಾಡ್ತಿದ್ಯಾ? ಸೀತಾ ಕಣಣ್ಣ, ಹುಡ್ಗನ್ ಬಟ್ಟೆ ಇಲ್ಲೇ ಬಿದ್ದವೆ. ಹಾ ನೀವೇನಂತ ಕೊಟ್ಟಿದ್ರಿ ಅದೆಲ್ಲ ರೂಮಲ್ಲೇ ಅವೆ. ಇನ್ಯಾರಣ್ಣ ಹಾಕತ್ತಾರೆ? ಹುಡ್ಗಂತಾನೆ ಹಾಕೊಳ್ಳೋದು. ಹುಡ್ಗ ಎಲ್ಲೂ ಕಾಣಿಸ್ತಾನೆ ಇಲ್ಲ ಕಣೋ. ಅದೇನ್ ಕತೆನೋ ಏನೋ ಒಂದು ಗೊತ್ತಾಯ್ತಲ್ಲ. ಹಾ ಎಲ್ಲೋ ಹುಡ್ಗ ನಿಮ್ಮ ಹುಡ್ಗಿನ ಮದ್ವೆ ಆಗಕ್ಕೆ ಇಷ್ಟ ಇಲ್ವೇನೋ, ಎದ್ನೋ ಬಿದ್ನೋ ಅಂತ ಓಡೊಂಟಾಗೋನೆ ಕಣೋ, ಓಡಾಗೋನೆ ಹುಡ್ಗ, ಓಡಾಗೋನೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಿ ಮುಣ್ಣಾಕ ನಿನ್ಗೇನೋ ಬಂದೈತೆ, ಹುಡುಗನ್ನ ಓಡೋಗವ್ನೆ ಅಂತ ಏಂತಕೋ ಹೇಳ್ತಾ ಇದ್ಯಾ? ಅದು ಎಲ್ರಿಗೂ ಕೇಳಿಸೋ ಥರ.
ಇಲ್ಲೆಲ್ಲೋ ನಮ್ಮ ಮಾವಯ್ಯನ ಧ್ವನಿ ಕೇಳಿಸ್ತೈತಲ್ಲ, ಏಂತಕ್ಕೆ ಹಿಂಗ್ ಗೀತಾಡ್ತಾವ್ರಲ್ಲ, ಏನಾಯ್ತೋ ಕಾಣೆ.
ಲೋ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಇರಬೇಕು, ಬಾಯಿ ಮುಚ್ಕೊಂಡು ಹೋಗಿ ನೋಡೋಗು. ನಾನು ಈಚೆ ಪಾಚೆ ಎಲ್ಲ ಇದ್ರೂ ಹುಡ್ಕೊಂತ ಇರ್ತೀನಿ. ಆ ಇವನ್ ಅಂತಾನೆ ಆ ಹುಡ್ಗ ದೇವ್ರು ದೇವ್ರಂತ ಮನ್ಸ, ನಿನ್ಗೇನು ಗೊತ್ತು? ಏನೋ ದೇವ್ರಂತ ಮನ್ಸ ದೇವ್ರಂತ ಮನ್ಸ ಮನ್ಸ ಅಂತ ಅನ್ಕೊಂಡು ಸಣ್ಣಾಗಿ ತಲೆ ಮೇಲೆ ಕೈ ಇಟ್ಬಿಟ್ಟು ಓಡೋಗೋರೆ ಜಾಸ್ತಿ ಇಂದು. ಆ ಸರಿಯಾಗಿದ್ದೆ ಕಣೋ, ಎಲ್ಲ ನಿಮ್ಮ ಹುಡುಗಿಗೆ ತಲೆ ಸರಿ ಇಲ್ವಲ್ಲ, ಅದನ್ನೇ ನೆಪ ಮಾಡ್ಕೊಂಡು ಎಲ್ಲೋ ಹೊಂಟೋಗೋನೆ, ಇಲ್ಲ ಓಡೇ ಹೊಂಟೋಗೋನೆ. ನಿನ್ನ ಮಖಕ್ಕೆ ಕ್ಯಾಕ್ರಿಸಿ ಮಖ ತುಂಬ ಹುಗಿದು ಬಿಡ್ತೀನಿ. ಆ ಬೇವರ್ಸಿ ಹಳೆ ಬೇವರ್ಸಿ ಎಲ್ಲ ಅನ್ಕೊಂಡಿದ್ಯಾ ತಿಪ್ಪೇಸ್ವಾಮಿನ? ದೇವ್ರಂತ ಮನ್ಸಕ್ಕಲ್ಲ, ಜಾಸ್ತಿ ಎಲ್ಲ ಮಾತಾಡ್ಬೇಡ, ಇಲ್ಲೇ ಎಲ್ಲೋ ಇರ್ತಾನೆ, ಹೊಸಿ ಸೊಟ್ಟಿಗೆ ಹುಡ್ಕೋತ್ ಕಲ್ತ್ಕೊ. ನಾನು ಹೊರಗಡೆ ಹೋಗಿ ಹುಡ್ಕು ಹುಡ್ಕೊಂಡು ಬರ್ತೀನಿ. ಮಗ ಧ್ರುವ ದುರ್ಗವ್ವ ಎಲ್ಲವ ಇದ್ದೀರೇ? ಎಲ್ಲಪ್ಪ ಇದೆಯಾ? ಎಲ್ಲೋಗಿದಾರೋ ಏನ್ ಕತೆನೋ ಒಂದು ಗೊತ್ತಾಯ್ತಲ್ವಲ್ಲ. ಹುಡುಕ್ಬಿಟ್ಟು ಮೊದಲು ತಿಪ್ಪೇಸ್ವಾಮಿ ಎಲ್ಲಿದ್ದಾನೋ ಏನು ಅಂತ ವಿಚಾರಿಸ್ಬೇಕು. ದುರ್ಗವ್ವ ದುರ್ಗವ್ವ, ಹಾ ಧ್ರುವನ್ ಎಲ್ಲಾರು ನೋಡ್ದಾ?
ಇದ್ಯಾಕ್ ಮಾವಯ್ಯ ಹಿಂಗ್ ಕೇಳ್ತಿದ್ಯಲ್ಲ? ಅಲ್ಲ ಇದ್ರಲ್ಲ ಅಣ್ಣ, ಆ ಬಟ್ಟೆ ಬದಲಿಸ್ಕೊತೀನಿ ಅಂತ ಹೋದವರು, ಆ ಅದ್ಯಾವ್ದೋ ಅಣ್ಣ ಕರ್ಕೊಂಡು ಹೋಗ್ತಿಲ್ಲ, ಇನ್ನು ಬಂದಿಲ್ಲ ಏನ?
ಅಯ್ಯೋ ಕೂಸೆ, ಅವ್ನು ಕಾಣಿಸ್ತಾನೆ ಇಲ್ಲ ಕಣವ, ಎಲ್ಲ ಕಡೆ ಹುಡುಕಿಸಿ ಹುಡುಕಿಸ್ತಾ ಇದ್ದೀನಿ. ದುರ್ಗವ್ವ ಎಲ್ಲಿದ್ದಾನೋ ಎತ್ತಿದ್ದಾನೋ ಅಂತ ಎಲ್ಲರೂ ಸೇರ್ಕೊಂಡು ಹುಡ್ಕ್ರವ.
ಏನ್ ಬಿಗ್ರೆ ನೀವು? ಹಾ ಅವೈದ ಬಟ್ಟೆ ಹಾಕೊಳಕ್ಕೆ ಅಂತ ಹೋದವ, ಏನ್ ಮಾತಾಡ್ತಿದ್ದೀರಾ ನೀವು? ಇದ್ರೆ ಇಲ್ಲೇ ಇರ್ಬೇಕು ನೋಡಿ, ಅದನ್ನೆಲ್ಲ ಬಿಟ್ಬಿಟ್ಟು ಏನೇನೋ ಮಾತಾಡ್ತಿದ್ದೀರಲ್ಲ, ಏನೋ ಭಯ ಆಯ್ತೈತಪ್ಪ. ನನಗೆ ಗೊತ್ತಿತ್ತು. ಹಾ ಹಾ ಅವನಿಗೆ ಎಲ್ಲೋ ಜ್ಞಾನೋದಯ ಆಗಿರ್ಬೇಕೇನೋ, ಅದಕ್ಕೆ ಪೋಟ್ ಆಗ್ಬಿಟ್ಟವನೆ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.